ಹಾಯ್ ವೀಕ್ಷಕರೇ, ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡಕ್ಕೆ ಬರ್ತಾ ಇರುವಂತಹ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಇದೀಗ ಆ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಬಿಗ್ ಬಾಸ್ ಅವರು ಒಂದು ಹೊಸ ಪ್ರೋಮೋವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಮೂರು ಕಂಟೆಸ್ಟೆಂಟ್ ಗಳನ್ನ ಇಂಟ್ರೊಡ್ಯೂಸ್ ಮಾಡಿರುವಂತದ್ದು ಕಿಚ್ಚ ಸುದೀಪ್ ಅವರು. ಈಗಾಗ್ಲೇ ನೀವೆಲ್ಲ ಪ್ರೋಮೋ ನೋಡಿರ್ತೀರಿ.
Welcome wild card contestant ಯಾರಿಗೆ ಒಳ್ಳೆ ಫ್ರೆಂಡ್ ಆಗಕ್ಕೆ ಇಲ್ಲಿ ಬಂದಿಲ್ಲ.
contestant ಫಸ್ಟ್ ರಿಷಾ ಗೌಡ ಅವರು ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ.
I am very ruthless, fearless ಆಗಿ ಆಡ್ತೀನಿ.
ನೆಕ್ಸ್ಟ್ ರಾಘವೇಂದ್ರ ಅವರು.
ಏನೋ ಬರೀ ಬಿಲ್ಡಪ್ ರಾಜ ಆಗೋಗಿದೆ. ಮೇ ಬಿ ಮನೆ ಒಳಗೆ ಹೋದ್ಮೇಲೆ ಅವ್ರಿಗೆ ಅರ್ಥ ಮಾಡಿಸ್ತೀವಿ. There is only one boss in this house.
ಏನು ಅರ್ಥ ಮಾಡ್ಸಕ್ ಆಗಲ್ಲ.
ನಾನೊಂದ್ ಮಿರರ್ ಇದ್ದಂಗೆ. ನನ್ ಜೊತೆ ಚೆನ್ನಾಗಿರೋ ಜೊತೆ ಚೆನ್ನಾಗಿರ್ತೀನಿ, ಬಟ್ ನನ್ನ ಎದುರಾಕೊಂಡ್ರೆ.
ಅಷ್ಟೇ, ಇವ್ರನ್ನ ಎದುರಾಕೊಂಡ್ರೆ ಅಪೋಸಿಟ್ ಇರೋರ್ ಕತೆ ಗೋವಿಂದ ಅಂತ ಹೇಳ್ತಿದ್ದಾರೆ. ಸೊ ಒಟ್ಟು ಮೂರು ಕಂಟೆಸ್ಟೆಂಟ್ ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ರಿಷಾ ಗೌಡ ಅವರು, ಸೊ ಇವರು ಮಿಸ್ ಮೈಸೂರು ಅಂತ ಹೇಳಿ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಸೊ ಅವಾರ್ಡ್ ಅನ್ನು ಕೂಡ ವಿನ್ ಮಾಡಿದ್ರು. ಮತ್ತೆ ಸಿನಿಮಾಗಳನ್ನು ಮಾಡಿದ್ದಾರೆ ಹಾಗೂ ಸೀರಿಯಲ್ ಗಳನ್ನು ಕೂಡ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ರೆಬಲ್ ತರ ಕಾಣಿಸ್ತಿದ್ದಾರೆ. ಬಟ್ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಯಾವ ರೀತಿ ಇದ್ದಾರೆ ಅನ್ನೋದು ಅಲ್ಲೇ ಹೋದ್ಮೇಲೆನೆ ಗೊತ್ತಾಗುತ್ತೆ. ಇನ್ನು ಸೂರಜ್ ಸಿಂಗ್ ಅಂತೇಳಿ, ಸೊ ಇವರು ಫಿಟ್ನೆಸ್ ಹಾಗೆ ಸ್ಟೈಲು ಮತ್ತೆ ಲೈಕ್ ಮಾಡೆಲರ್ ಆಗಿ ವರ್ಕ್ ಮಾಡ್ತಾ ಇದ್ರು. ಸೊ ಇವರು ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ. ತುಂಬಾ ಫಿಸಿಕಲ್ ಆಗಿ ಫಿಟ್ ಇದ್ದಾರೆ, ಹಾಗೆ ಒಂದು ಒಳ್ಳೆ ವೆಲ್ ಮೈಂಟೈನ್ಡ್ ಬಾಡಿನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಸಿಕ್ಸ್ ಪ್ಯಾಕ್ ಎಲ್ಲ. ಸೊ ಅವರು ಒಂದ್ ಕಡೆ ಆಯ್ತು ಅಂದ್ರೆ, ಮತ್ತೊಂದು ಕಡೆ ಆ ರಾಘವೇಂದ್ರ ಎಸ್ ಅಂತ ಹೇಳಿ ಕ್ವಾಟ್ಲೆ ಕಿಚನ್ ಏನು ಟೈಟಲ್ ಅನ್ನ ವಿನ್ ಮಾಡಿದ್ರು. ಸೊ ಅವರು ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ. ಒಟ್ನಲ್ಲಿ ಮೂರು ಘಟಾನುಘಟಿ ಸ್ಪರ್ಧಿಗಳು ಬರ್ತಿದ್ದಾರೆ. ಸೊ ನನ್ನ ತಂಟೆಗೆ ಬಂದ್ರೆ ನಾನು ಯಾರನ್ನು ಬಿಡಲ್ಲ ಅಂತೇಳಿ ಆ, ಸುರಾಜ್ ಅವರು ಹೇಳ್ತಿದ್ದಾರೆ. ಸೊ ಅದ್ ಜೊತೆಗೆ ನಾನು ನೋಡೋದಕ್ಕೆ ಸಿಂಪಲ್ ಅಲ್ಲ, ಸಿಕ್ಕಾಪಟ್ಟೆ ರೆಬಲ್ ಅಂತಾನೂ ಕೂಡ ಹೇಳ್ತಿದ್ದಾರೆ. ಒಳಗಡೆ ಇರೋಂಥ ಸ್ಪರ್ಧೆಗಳು ಕೂಡ ಸಿಕ್ಕಾಪಟ್ಟೆ ಕಾಂಪ್ಲಿಕೇಟೆಡ್ ಸ್ಪರ್ಧೆಗಳೇ. ಸೊ ನಿಮ್ಗೆ ಫೇಸ್ ಮಾಡೋಕ್ಕೂ ಕಷ್ಟ ಆಗತ್ತೆ. ಯಾಕಂದ್ರೆ ಅಲ್ಲಿರುವಂತ ಗಿಲ್ಲಿ ಸೊ ಪ್ರತಿಯೊಂದು ವಿಚಾರಕ್ಕೂ ನಿಮ್ಗೆ ಟಾಂಗ್ ಕಟ್ತಾನೆ ಇರ್ತಾರೆ. ಸೊ ಅದಂತೂ ಕನ್ಫರ್ಮ್. ಒಟ್ಟಿನಲ್ಲಿ ಮೂರು ಸ್ಪರ್ಧಿಗಳು ಯಾರೆಲ್ಲ ಬರ್ತಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ರಿಷಾ ಗೌಡ ಆಗಿರ್ಬೋದು, ಸೂರಜ್ ಸಿಂಗ್ ಆಗಿರ್ಬೋದು, ಮತ್ತೆ ರಾಘವೇಂದ್ರ. ಸೊ ಇವು ಮೂರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬರ್ತಾ ಇರೋದು. ಸೊ ನಿಮಗೆ ಅದು ಎಕ್ಸ್ಪೆಕ್ಟ್ ಇತ್ತಾ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ರ ಎಂಟ್ರಿಯನ್ನ ಕೊಟ್ಟಿದ್ದಾರಾ ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.